ಕೇಂದ್ರ ನಾಯಕರು ಒಬ್ರು ಹೇಳಿದ್ರು, ಯಡಿಯೂರಪ್ಪನವರು ಸದಾನಂದ ಗೌಡ ಹೇಳಿದರು, ನಾ ಯತ್ನಾಳ್ ತಗೋಬೇಡ ಅಂದಿದ್ದೆ, ತಗೊಂಡ್ರೆ ಯಡಿಯೂರಪ್ಪನವ್ರು ಅಂತ. ಯಡಿಯೂರಪ್ಪನವ್ರು ನಾನು ತಗೊಂಡಿದ್ದಲ್ಲ, ಕರ್ನಾಟಕದ ಯಾವ ಬಿಜೆಪಿ ನಾಯಕರು ನಾನು ಬಿಜೆಪಿಗೆ ವಾಪಸ್ ತಗೊಂಡಿದ್ದಲ್ಲ. ಅಂದಿನ ರಾಷ್ಟ್ರೀಯ ಅಧ್ಯಕ್ಷರಂತ ಶ್ರೀ ಅಮಿತ್ ಶಾ ಅವರು, ನಾನು MLC ಇದ್ದಾಗ ದಿಲ್ಲಿಗೆ ನಾನು ಕರೆಸಿ ಬಿಜೆಪಿ ಕಾರ್ಯಾಲಯದಲ್ಲಿ ನನ್ನ ಜೊತೆ ಮಾತಾಡಿ ಬಿಜೆಪಿಗೆ ಸೇರ್ಬೇಕಂತೇಳಿ ನಾನು MLC ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರಿದೆ, ವಿಜಯಪುರ ನಗರ ಟಿಕೆಟ್ ಕೊಟ್ಟರು. ಇದರಲ್ಲಿ ಯಡಿಯೂರಪ್ಪನವರು ಮತ್ತು ಕೆಲವೊಂದು ಮಂದಿ ನನ್ನನ್ನು ತಗೋದಕ್ಕೆ ಭಾರಿ ವಿರೋಧ ಮಾಡಿದ್ದಾರೆ ಅನ್ನೋದು ಭಾಳ ಸ್ಪಷ್ಟವಾಗಿ ನನಗೆ ಗೊತ್ತಾಗಿದೆ. ಅಂದ್ರೆ ಇದರ ಅರ್ಥ ಯಡಿಯೂರಪ್ಪನವರು ನಾನು ಬಿಜೆಪಿ ಬರೋದ್ರೊಳಗೆ ಯಾವುದೋ ಪಾತ್ರ ಇಲ್ಲ, ಅವರು ವಿರೋಧ ಮಾಡಿದ್ದಾರೆ, ಸ್ಪಷ್ಟವಾಗಿ ವಿರೋಧ ಮಾಡಿದ್ದಾರೆ ಅನ್ನುವಂಥದ್ದು ರಾಷ್ಟ್ರೀಯ ನಾಯಕರು ಒಬ್ಬರು ನನಗೆ ಹೇಳಿದ್ದಾರೆ. ಇದರ ಅರ್ಥ ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಉಪಕಾರ ಗಿಪಕಾರ ಅದೇನೂ ಇಲ್ಲ. ಸದಾನಂದ ಗೌಡರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನಿಮ್ಮಿಂದ ಯಡಿಯೂರಪ್ಪನವರಿಂದ ನಾನು ಬಿಜೆಪಿ ಬಂದಿಲ್ಲ. ನಾ ಏನಾದರೂ ಬಂದಿದ್ರೆ ಅದೊಂದಿನ ರಾಷ್ಟ್ರೀಯ ಅಧ್ಯಕ್ಷರು, ಇಂದಿನ ಗೃಹ ಮಂತ್ರಿ ಆದಂಥ ಶ್ರೀ ಅಮಿತ್ ಶಾ ಸ್ವತಃ ಜವಾಬ್ದಾರಿ ತಗೊಂಡು ಯತ್ನಾಳ್ ಬಿಜೆಪಿ ಕೊಟ್ಟಾರೆ. ಅದಕ್ಕೆ ನನ್ನ ಎಲ್ಲ ಮಾತು ಕೇಳಿದ್ದಾರೆ ಇಬ್ಬರೂ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ದಾರೆ. ನಾನು ಎಲ್ಲ ರೀತಿಯಿಂದ ಸಂತೃಪ್ತಿ ಇದ್ದೀನಿ, ಅವರೆಲ್ಲ ನನ್ನ ಮಾತು ಕೇಳಿದ್ದಾರೆ. ನನಗೆ ಏನು ಹೇಳಬೇಕು ಅನ್ನೋದು ಎಲ್ಲ ಹೇಳಿದ್ದಾರೆ. ಭವಿಷ್ಯದಲ್ಲಿ ಏನೇನು ಆಗ್ತೈತೆ ಅನ್ನೋಂಥದ್ದು. ಲೋಕಸಭೆಗೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಬರಬೇಕು. ತಿಸ್ರೇ ಬಾರ್ ಮೋದಿ ಕಾ ಸರ್ಕಾರ ಅಂತ ಏನು ನಮ್ದಿದೆ, ಇಲ್ಲಕಂದ್ರೆ ನಮ್ಮ ದೇಶ ಉಳಿದಿಲ್ಲ. ಮೋದಿಯವರು ಬರಲಿಲ್ಲ ಅಂದ್ರೆ, ಮೋದಿಯವರು ಬರಲಿಲ್ಲ ಅಂದ್ರೆ ಹಿಂದೂಗಳ ದೇಶದಲ್ಲಿ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಹಿಂದೂಗಳ ಪರಿಸ್ಥಿತಿ ನೋಡ್ತಿದ್ದಾರೆ. ಕಾಂಗ್ರೆಸ್ ಅಂತೂ ಪಾಕಿಸ್ತಾನಕ್ಕಿಂತ ಜೋರು ಪಾರ್ಟಿ ಆಯ್ತು. ಅಂತ ಸ್ಥಿತಿಯಲ್ಲಿ ನಾವೆಲ್ಲ ಜಗಳಾಡಲಾರ್ದೆ ಕಚ್ಚಾಡಲಾರ್ದೆ ಸಮಗ್ರವಾಗಿ ಎಲ್ಲ ಹಿಂದೂ ಕಾರ್ಯಕರ್ತರಲ್ಲ, ಇಡೀ ಬಿಜೆಪಿ ಕಾರ್ಯಕರ್ತರು ಈ ಸಲ 2024ಕ್ಕೆ 28 ಲೋಕಸಭಾ ಚುನಾವಣೆಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಗೆದ್ದು ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ ನಿರ್ಣಯ ಮಾಡಿದ್ದೀವಿ. ನನ್ನ ಭೇಟಿ ಅತ್ಯಂತ ಯಶಸ್ವಿಯಾಗಿದೆ. ಯಾವುದೇ ಕ್ರಮಗಳಿಲ್ಲ, ಯಾವುದೇ ಎಚ್ಚರಿಕೆ ಇಲ್ಲ, ಯಾವುದೇ ಕಣ್ಣು ಮಾಡಿ ಮಾತಾಡಿದ್ದಾರೆ ಅಂತ ಹೇಳಿ ಯಾವುದೇ ಮಾಧ್ಯಮದವ್ರು ಹಾಕಬೇಡ್ರಿ. ಹಾಕಿದ್ರೆ ನೀವು ಸುಳ್ಳು ಹಾಕ್ಲಕ್ಕಿದ್ರೆ ಮತ್ತೆ ನಾ ಪತ್ರಿಕಾಗೋಷ್ಠಿ ಕರಿಬೇಕಾಗ್ತದೆ.
ಸರ್, ಈಗ ನೀವು ಭೇಟಿ ವೇಳೆ.